ನಾನು ತೆಂಗಿನ ಗುಂಡಿ ಹೊಡೆದ ತೆಂಗಿನ ಗಿಡದಲ್ಲಿ ಅವತ್ತು ಕಾಯಿ ಬೆಳ್ಕೊಂತ ಇದ್ದಾರೆ, ತೆಂಗಿನಕಾಯಿ ಮಾರ್ಕೊಂತ ಇದ್ದಾರೆ, ಕೊಬ್ಬರಿ ಮಾಡ್, ನನ್ಗೆ ಅದು ಖುಷಿ. ಎಸ್.
ಇದೆಲ್ಲ ತೆಂಗಿನ ಗುಂಡಿ ಅವರೇ ತೆಗೆದಿರೋದು,
ಅವರೇ ತೆಗೆದು ಅವರೇ ಮ ಗುಂಡಿ ಸೊಸಿ ಎಲ್ಲ ಹಾಕಿ ನೀರು ಬಿಟ್ಟು ಅವರು ಒಂದು ಮೂರು ನಾಲ್ಕು ವರ್ಷ ಇದ್ದು ಇದ್ದು ಹೋಗಿರೋದು.
ಅವ್ರು ಬೆಳೆಸಿರೋದು.
ಅವರೇ ಬೆಳೆಸಿರೋದು.
ಈಗ ನೀವು ಅದರಲ್ಲಿ ಕಾಯಿ ಕಿತ್ತ.
ಕಾಯಿ ಕಿತ್ತು ಕೊಪ್ರಿ ಮಾಡಿ ಕಾಯಿ ಹಾಕೋದು ಎಲ್ಲ ಮಾಡ್ತಾಯಿದ್ವಿ.
ಸ್ನೇಹಿತರೆ ನಮಸ್ಕಾರ. ನಾವೀಗ ಕುಣಿಗಲ್ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಏನು ಇವತ್ತು ವಿಶೇಷ ಅಂತ ಅಂದರೆ ಎಚ್ ಎಲ್ ನಾಗರಾಜು ಅವರ ಮನೆ ಹತ್ರ ಬಂದಿದ್ದೀವಿ. ಯಾರಪ್ಪ ಈ ಎಚ್ ಎಲ್ ನಾಗರಾಜು ಅಂತ ಅಂದರೆ, ಹೊನ್ನೇನಹಳ್ಳಿ ಗ್ರಾಮದ ಲಿಂಗಯ್ಯ ದಿವಂಗತ ಗಂಗಮ್ಮ ದಂಪತಿಗಳಿಗೆ ನಾಲ್ಕನೇ ಮಗನಾಗಿ ಜನಿಸಿದಂಥ ಎಚ್ ಎಲ್ ನಾಗರಾಜು ಈಗ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಎರಡನೇ ಪೀಠಾಧ್ಯಕ್ಷರಾಗ್ತಾ ಇದ್ದಾರೆ. ಹೊನ್ನೇನಹಳ್ಳಿ ಗ್ರಾಮದ ಒಬ್ಬ ಬಡ ವಿದ್ಯಾರ್ಥಿ ಅಂದು ಕೂಲಿ ಮಾಡಿಕೊಂಡು ನಂತರ ಕೆ ಎ ಎಸ್ ಮಾಡಿ ಅಪರ ಜಿಲ್ಲಾಧಿಕಾರಿಯಾಗಿ ಮಂಡ್ಯ ಜಿಲ್ಲೆನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಒಬ್ಬ ಬಡ ಹುಡುಗ. ಡಿ ಸಿ ಆಗಿದ್ದು ಒಳ್ಳೇದ, ಸ್ವಾಮಿಗಳಾಗ್ತಿರೋದು ಒಳ್ಳೇದ?
ಸ್ವಾಮಿಗಳಾಗಿದ್ದು ಒಳ್ಳೆಯದು. ಡಿ ಸಿ ಆಗಿ ಅಧಿಕಾರಿ ಇವತ್ತಿರ್ತದೆ, ನಾಳೆ ಹೋಗ್ತದೆ. ಸ್ವಾಮೀಜಿ ಆದರೆ ಅವ್ರ ಪಟ್ಟಾಭಿಷೇಕ ಆದಮೇಲೆ ಅವರು ಸ್ವಾಮೀಜಿನೇ ಹೊರತು ಇವರಲ್ಲ.
ಹೇಗೆ ಅವ್ರ ಗುಣ ನಡವಳಿಕೆ
ಒಳ್ಳೆಯ ವ್ಯಕ್ತಿ, ಬಡ ಕುಟುಂಬದಲ್ಲಿ ಹುಟ್ಟಿದವರು, ಕೂಲಿ ಮಾಡಿ ವಿದ್ಯಾಭ್ಯಾಸ ಮಾಡಿರು, ತಂದೆ ತಾಯಿ ಪೋಷಣೆಯೂ ಮಾಡಿರು. ಅವರು ಸ್ವಂತ ನನ್ನ ಸಂಸಾರನ ಜವಾಬ್ದಾರಿ ಇಲ್ದಲೆ ಅವರು ದೇಶ ಸೇವೆ ಮಾಡಬೇಕು ಅಂತ ಹೋದರು. ಯಾಕೋ ಅವ್ರಿಗೆ ಹಿಡಿಸ್ಲಿಲ್ಲ. ಈಗ ರಾಜಕೀಯಕ್ಕೂ ಹೋಗಲಿಲ್ಲ. ಈಗ ಒಬ್ಬ ಮಠಾಧಿಪತಿಯಾಗಿ ನಾನು ಹೆಸರು ಮಾಡ್ಕೋಬೇಕು ಅಂತ ಹೋದ್ರು ಸ್ವಾಮಿ.
ಹೇಗೆ ಇಲ್ಲೆಲ್ಲ ಬಂದಾಗ ಯಾವ ರೀತಿ ನಿಮ್ಮನ್ನು ಮಾತಾಡಿಸ್ತಾ ಇದ್ರು?
ಬಂದಾಗೆಲ್ಲ ಮಾವ ಬಾಮೈದ ಅನ್ನೋ ಪ್ರೀತಿ ಅಭಿಮಾನದಿಂದ ಮಾತಾಡ್ಸೋರು. ಬ ಸ್ವಲ್ಪ ಇರಿ, ಬಂದಾಗ ಎಲ್ಲರಿಗೂ ಬಂದಾಗ ನಮಸ್ಕಾರ ಮಾಡೋರು. ನಾವು ಅಷ್ಟೇ ಗೌರವ ಕೊಟ್ಟಿದ್ದು. ಸ್ವಂತ ಊರು ಅಂತ ಹೇಳಿದ್ಮೇಲೆ ಅವರು ಅಷ್ಟೇ ಗೌರವದಿಂದ ಮಾಡಿದ್ರು. ಅವರು ಊರಿಗೆ ಆಗಲಿ ಅವ್ರ ಸ್ವಂತಕ್ಕಾಗಲಿ ಏನೊಂದೂ ಮಾಡ್ಕ.
ಸ್ನೇಹಿತರೆ, ಈ ಹಿಂದೆ ಎಚ್ ಎಲ್ ನಾಗರಾಜು ಅವರು ಬಾಲ ಗಂಗಾಧರನಾಥ ಸ್ವಾಮೀಜಿಯವರಿಂದ ಆದಿಚುಂಚನಗಿರಿ ಮಠದಲ್ಲಿ ದೀಕ್ಷೆ ಪಡೀತಾರೆ. ನಂತರ ಅವರು ಮಠದಲ್ಲಿ ಉಳಿಬೇಕು ಅನ್ನೋ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅಂದಿನ ದಿನಗಳ ಹದಿನೈದು ದಿನದಲ್ಲಿ ಕೆ ಆರ್ ಪೇಟೆಯಿಂದ ಸಾವಿರಾರು ಜನ ಆ ಏನು ಮಠಕ್ಕೆ ಭೇಟಿ ನೀಡಿ ಸ್ವಾಮೀಜಿಯವ್ರನ್ನ ಮನವೊಲಿಸಿ, ಇಲ್ಲ ಇಂಥ ದಕ್ಷಾಧಿಕಾರಿ ನಮಗೆ ಬೇಕು, ಅವರನ್ನು ಪುನಃ ನಮ್ಮ ಕ್ಷೇತ್ರಕ್ಕೆ ಕಳಿಸ್ಕೊಡಿ ಅಂತ ಹೇಳಿ ಒತ್ತಡ ಹಾಕಿದ್ದ ಹಿನ್ನೆಲೆಯಲ್ಲಿ ಅಂದು ಪುನಃ ತಹಸೀಲ್ದಾರ್ ಆಗಿ ನಾಗರಾಜು ಅವರು ಮುಂದುವರಿತಾರೆ. ಈಗ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾಗಿರುವಂಥ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಎರಡನೇ ಸ್ವಾಮೀಜಿಯಾಗಿ ಇವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಇಂತಹ ವಿಚಾರವಾಗಿ ಇಲ್ಲಿ ಸ್ಥಳೀಯರು ಆ ಬಗ್ಗೆ ಸ್ವಾಮೀಜಿ ಆಗ್ತಾ ಇರುವಂಥ ಆ ನಾಗರಾಜ್ ಅವ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್, ನಿಮ್ಮ ಹೆಸರೇನು?
ಬೈರೇಗೌಡ ಅಂತ ಹೇಳಿ.
ಸರ್, ಈಗ ಅವರು ಸ್ವಾಮೀಜಿ ಆಗ್ತಾ ಇದ್ದಾರೆ ನಾಗರಾಜ್ ಅವರು, ಆ ಬಗ್ಗೆ ಏನು ಹೇಳ್ತೀರಾ?
ಸರು ಅವರು ಎಚ್ ಎಲ್ ನಾಗರಾಜ್ ಅಂತ ಅವ್ರ ಹೆಸರು. ಅವರು ಬಡತನದಲ್ಲಿ ಹುಟ್ಟಿ ಬಡತನದಲ್ಲೇ ಬೆಳೆದು ಬಡತನದಲ್ಲಿ ಅವರು ಒಳ್ಳೆಯ ಎಜುಕೇಷನ್ ಮಾಡಿ ಕೆ ಎ ಎಸ್ ಮಾಡಿ ಅವರು ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿ ಮತ್ತು ಈಗ ಕೆ ಎ ಎಸ್ ಆದಮೇಲೆ ದಕ್ಷ ಅಧಿಕಾರಿ. ಮತ್ತು ಇನ್ನೊಂದು ಅಂತಂದರೆ ಅವರಿಗೆ ಲಂಚ ಅನ್ನೋದು ಅವರ ಜೀವನದಲ್ಲೇ ಗೊತ್ತಿಲ್ಲ ಅವರಿಗೆ ಒಂದು. ಎರಡನೇದಾಗಿ ಇತ್ತೀಚಿನ ದಿನಗಳಲ್ಲಿ ಅವರು ಈ ಸರ್ಕಾರದ ವರ್ತನೆ ಮತ್ತು ಲಂಚಾವತಾರ ಇವೆರಡರಿಂದಲೂ ಅವರು ಬೇಸತ್ತು ಅವರು ಈಗ ಈ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗಿ ಬಂತು. ಅಂದರೆ ಏನು, ಸಮಾಜದಲ್ಲಿ ನನ್ನದೊಂದು ಕೊಡುಗೆ ಇರಲಿ, ಅಲ್ಪ ಸ್ವಲ್ಪನಾದರೂ ಸಮಾಜವನ್ನು ನನ್ನ ಕೈಲಾದಷ್ಟು ತಿದ್ದೋಣ ಅನ್ನೋ ಒಂದು ಅಭಿಲಾಷೆಯಿಂದ ಅವರು ಈ ಸರ್ಕಾರದ ಒಂದು ಕೆಟ್ಟ ನಡೆಯಿಂದ ಅವರು ಈ ನಿರ್ಧಾರಕ್ಕೆ ಬಂದರು.
ಏನು ನಾಗರಾಜ್ ಅವರಿದ್ದಾರೆ, ನಾಗರಾಜ್ ಅವರ ತಾಯಿ ಆ ಮೃತರಾದಾಗ ಕಾಲವಾದಾಗ ಬಂದಂತಹ ಇಲ್ಲಿಗೆ ಚಂದ್ರಶೇಖರನಾಥ ಸ್ವಾಮೀಜಿಯವರು ಅಂದ ಕೂಡ ವಿಲ್ ಮಾಡಿದ್ರು. ಅಂದರೆ ಈ ಇವರನ್ನ ಪುನಃ ನಮ್ಮ ಮಠಕ್ಕೆ ತಗೋಬೇಕು, ಇವರನ್ನೇ ಉತ್ತರಾಧಿಕಾರಿಯಾಗಿ ಮಾಡಬೇಕು ಅಂತ ಹೇಳಿ ಒಂದು ವಿಲ್ ಮಾಡಿದ್ರು ಅಂತ ಹೇಳಿ ಕೆಲವು ಮೂಲಗಳಿಂದ ಲಭ್ಯವಾಗಿದೆ. ಯಾಕೆ ಅಂತ ಅಂದರೆ ಮೊದಲಿಂದಲೂ ನಾಗರಾಜ್ ಅವರು ಸನ್ಯಾಸಿಯಾಗಿದ್ದರು. ಅಂದರೆ ಮದುವೆ ಆಗದಲ್ಲೇ ಸನ್ಯಾಸಿ ವ್ರತವನ್ನು ಆಚರಣೆ ಮಾಡ್ತಾಯಿದ್ರು. ತುಂಬ ಸರಳವಾದ ವ್ಯಕ್ತಿಯವರು. ಹಲವಾರು ಪುಸ್ತಕಗಳನ್ನ ಪ್ರತಿದಿನ ಓದ್ತಾಯಿದ್ರು. ರಾಮಾಯಣ, ಮಹಾಭಾರತ ಹಾಗೂ ರಾಮಕೃಷ್ಣ ಪರಮಹಂಸ, ವಿವೇಕಾನಂದ, ಬುದ್ಧ, ಬಸವ ಹೀಗೆ ಹಲವಾರು, ಕುವೆಂಪು ಹೀಗೆ ಎಲ್ಲರ ಗ್ರಂಥಗಳನ್ನು ಓದ್ತಾಯಿದ್ರು. ಅವೆಲ್ಲ ಕೂಡ ಅವ್ರ ಮೇಲೆ ಪ್ರಭಾವ ಬೀರ್ತಾ ಇತ್ತು. ಹಾಗಾಗಿ ಅವರು ಈ ಇನ್ನು ತನ್ನ ಅಧಿಕಾರಶಾಹಿಯನ್ನು ಬಿಟ್ಟು ಧಾರ್ಮಿಕದ ಕಡೆಗೆ ಒಲವಾಗಿ ಅವರು ಸ್ವಾಮೀಜಿ ಆಗ್ತಾ ಇದ್ದಾರೆ ಅಂತ ಹೇಳಿ ನಮ್ಗಿಲ್ಲಿ ಕಂಡು ಬರ್ತಾ ಇದೆ. ಸ್ನೇಹಿತರೆ, ಎಚ್ ಎಲ್ ನಾಗರಾಜ್ ಅವರು ತಮ್ಮ ಬದುಕು ಕಟ್ಕೊಳ್ಳೋದಕ್ಕೆ ತುಂಬ ಕಷ್ಟ ಬೀಳ್ತಾ ಇದ್ರು, ತುಂಬ ಬಡತನ ಅವರು. ಅದಕ್ಕಾಗಿ ಅವರ ಅಣ್ಣ ತಮ್ಮದಿರು ಒಬ್ಬರು ಮನೆಯಲ್ಲಿ ಕೂಲಿ ಮಾಡ್ತಾಯಿದ್ರು. ತೆಂಗಿನ ಗುಂಡಿಗಳನ್ನ ತೆಗೆದು ಅದರಲ್ಲಿ ಬರುವಂಥ ಹಣದಿಂದ ವಿದ್ಯಾಭ್ಯಾಸ ಮಾಡ್ತಾಯಿದ್ರು ಅನ್ನೋದನ್ನು ನಾವು ಕೇಳಿದ್ದೀವಿ.
ಹೋಗ್ತೀನಿ, ದಯವಿಟ್ಟು ನನಗೆ ನಾಲ್ಕು ಸಾವಿರ ರೂಪಾಯಿ ಸಾಲ ಕೊಡ್ತೀರಾ ಅಂತ. ಸಾಲ ಕೊಡೋಕ್ಕಾಗಲ್ಲಪ್ಪ, ನೀನು ಬೆಂಗಳೂರಿಗೆ ಹೋದ್ರೆ ಯಾರು ವಾಪಸ್ ತೀರ್ಸೋರು ಅಂತಾರೆ. ನಾನು ನಿಮ್ಮ ಸಾಲ ತೀರಿಸ್ತೀನಿ, ಅಷ್ಟು ದುಡ್ಕೊಂಡು ನಾನು ಬೆಂಗಳೂರಿಗೆ ಹೋಗ್ತೀನಿ, ಕೆಲಸ ಕೊಡ್ತೀರಾ ಅಂತೀನಿ. ಆಯ್ತು ಮಾಡು, ಪರವಾಗಿಲ್ಲ, ಎಷ್ಟು ಬೇಕಾದ್ರೂ ಗುಂಡಿ ಹೊಡೆಸ್. ಇವತ್ತೆಲ್ಲ ನಮ್ಮ ನಾನು ತೆಂಗಿನ ಗುಂಡಿ ಹೊಡೆದ ತೆಂಗಿನ ಗಿಡದಲ್ಲಿ ಅವತ್ತು ಕಾಯಿ ಬೆಳ್ಕೊಂತ ಇದ್ದಾರೆ, ತೆಂಗಿನಕಾಯಿ ಮಾರ್ಕೊಂತ ಇದ್ದಾರೆ, ಕೊಬ್ಬರಿ ಮಾಡ್, ನನ್ಗೆ ಅದು ಖುಷಿ. ಎಸ್,
ಆ ಸ್ಥಳದಲ್ಲಿದ್ದೀವಿ. ನೀವು ನೋಡ್ತಾ ಇದ್ದೀರಾ ಹಿಂಬದಿ ಇರುವಂಥ ತೆಂಗಿನ ಮರಗಳ ಆ ಮಾಲೀಕರಾದಂಥ ಅವರು ಅವ್ರ ಅಣ್ಣ ತಮ್ಮದಿರು ಇದ್ದಾರೆ. ಅಂದರೆ ನಾಗರಾಜು ಅವ್ರಿಗೆ ಕೂಲಿ ಕೊಡ್ತಿದ್ದವರು. ಈ ಬಗ್ಗೆ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ನಾವು ಕೇಳ್ತಾ ಹೋಗೋಣ. ಸರ್, ತಮ್ಮ ಹೆಸರು ಹೇಳಿ sir.
ಗಂಗಾಧರಯ್ಯ ಅಂತ.
H L Nagaraj ತೋಟದಲ್ಲಿ ಕೆಲಸ
H L ನಾಗರಾಜರು ನಮ್ಮ ತೋಟದಲ್ಲಿ ಕೆಲಸ ಮಾಡಿದ್ದಾರೆ, ಗುಂಡಿ ಹೊಡೆದಿದ್ದಾರೆ, ತೆಂಗಿನ ಸೊಸಿನೂ ಅವರೇ ಹಾಕಿದ್ದರು, ಎಲ್ಲವೆಲ್ಲ ನೋಡಿದ್ದಾರೆ ಅದು ಅವರೇ. ನಾವು ಇದು ಮಾಡಿ ಪಾಪ ಅವರು ಇದು ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಸದ್ಯ ಅಣ್ಣ ತಮ್ಮಂದಿರೇ ಅವರೆಲ್ಲ.
ಇದೆಲ್ಲ ತೆಂಗಿನ ಗುಂಡಿ ಅವರೇ ತೆಗ್ದಿರೋದು,
ಅವರೇ ತೆಗೆದು ಅವರೇ ಮ ಗುಂಡಿ ಸೊಸಿ ಎಲ್ಲ ಹಾಕಿ ನೀರು ಬಿಟ್ಟು ಅವರು ಒಂದು ಮೂರು ನಾಲ್ಕು ವರ್ಷ ಇದು ಇದ್ದು ಹೋಗಿರೋದು.
ಅವ್ರು ಬೆಳೆಸಿರೋದು.
ಅವರೇ ಬೆಳೆಸಿರೋದು.
ಈಗ ನೀವು ಅದರಲ್ಲಿ ಕಾಯಿ ಕಿತ್ತ
ಕಾಯಿ ಕಿತ್ತು ಕೊಬ್ಬರಿ ಮಾಡಿ ಕಾಯಿ ಹಾಕೋದು ಎಲ್ಲ ಮಾಡ್ತಾಯಿದ್ದೀವಿ.
ಏನು ಅನ್ಸುತ್ತೆ ನಿಮ್ಗೆ ಈಗ?
ನಮಗೆ ಒಳ್ಳೆಯ ಹುಡುಗರು ಚೆನ್ನಾಗಿದ್ರು, ನಮ್ಮ ಅಣ್ಣ ತಮ್ಮಂದಿರು ಅಂತ ನಾವು ಇದು ಮಾಡ್ಕೊತ ಇದ್ದೀವಿ.
ಈಗ ಅವ್ರು ಸ್ವಾಮೀಜಿ ಆಗ್ತಿದ್ದಾರಲ್ಲ, ಆ ವಿಚಾರವಾಗಿ ಏನು?
ಅವ್ರ ಈ ವಿಚಾರನ ನಮಗೆ ಅದೇನು ಅವ್ರವ್ರ ಇಷ್ಟ, ನಮಗೇನು ಅದು ಗೊತ್ತಿರೋಲ್ಲ, ಅವ್ರಿಗೆ ಗೊತ್ತು. ನಾವು ಓದಿ ಚೆನ್ನಾಗಿರಲಿ ಅಂತ ನಾವು ಇದು ಮಾಡ್ಕೊಂಡೇ ಇದ್ದೋ. ಚೆನ್ನಾಗಿ ಓದಿರು, ಡಿ ಸಿ ಆದರು, ಎ ಸಿ ಆಗಿದ್ದರು, ಅವ್ರಿಗೆ ಗೊತ್ತು.
ಹ್ಞೂ. ಇಲ್ಲಿಗೆ ಬಂದಾಗ ಹೇಗೆ ನಡ್ಕೊಳ್ತಾರೆ ನಿಮ್ಮ ಜೊತೆ?
ನಮಗೆ ಮಾತ್ರ ಚೆನ್ನಾಗಿ ಬಂದು ನೋಡ್ಕೊಂಡು ಹೋಗ್ತಾರೆ, ಬರ್ತಾರೆ ಮನೆ ಹತ್ರ.
ಹ್ಞೂ. ಅಲ್ಲ, ನಿಮಗೆ ನೋವಾಗೋ ಥರ ಅನ್ಸಿ ಅನಿಸ್ತಿದೆಯಲ್ಲ? ಹಾಂ, ಅಲ್ಲ, ನೋವು ಆಗ್ತಿದೆಯಾ ನಿಮಗೆ? ಮತ್ತು ಕಣ್ಣಲ್ಲಿ ನೀರು ಬರ್ತಾಯಿದೆ.
ಏನು ಮಾಡಿ, ಚಿಕ್ಕ ಹುಡುಗರು, ನಾವು ಸ್ವಲ್ಪ ದೊಡ್ಡವರು.
ಅಲ್ಲ, ಅವರು ಸ್ವಾಮೀಜಿ ಆಗ್ತಿದ್ದಾರೆ ಅಂತ ದುಃಖನ ಅಥವಾ ಸಂತೋಷನ?
ಅದೇ ಸಂತೋಷನೇ ಆಗಲಿ, ಆದರೆ ನಮಗೆ ಗೊತ್ತಿರೋಲ್ವಲ್ಲ. ಅವ್ರು ಯಾವತ್ತೋ ಬರ್ತಾರೆ ಹೋಗ್ತಾರೆ, ವರ್ಷಕ್ಕೊಂದ್ಸಲಿ ಬರ್ತಾನೆ ಹೋಯ್ತಾರೆ.
ಹ್ಞೂ. ಭಾವುಕರಾಗಿದ್ದೀರ ಅವ್ರು ನೋಡಿ.
ನಾಗರಾಜ್ ಅವರಿಗೆ ದೂರದ ಸಂಬಂಧಿ ಹಾಗೂ ನಮ್ಗೆ ಅಣ್ಣ ಆಗಬೇಕು. ಇವತ್ತು ಏನು ಅವರು ಪೀಠಾಧಿಪತಿಗಳಾಗ್ತಿದ್ದಾರೆ, ಒಂದು ವಿಚಾರದಲ್ಲಿ ಖುಷಿ ಇದೆ. ಅವರು ಎ ಡಿ ಸಿ ಆಗಿ ಇವಾಗ ಕರ್ತವ್ಯ ಮಾಡ್ತಾಯಿದ್ದಿದ್ದು ತುಂಬ ಖುಷಿ ಕೊಡ್ತಾಯಿತ್ತು. ಸುಮಾರು ರೈತರಿಗೆ, ಬಡಬಗ್ಗರಿಗೆ ಎಲ್ಲ ಒಂದು ಏನು ಕಾನೂನು ರೀತಿಯಾಗಿ ಅವರಿಗೆ ಏನು ತಲುಪಿಸ್ಬೇಕಾಗಿತ್ತು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಂಥ ಒಂದು ಅಧಿಕಾರಿಯಾಗಿದ್ದರು. ಇನ್ನು ಮುಂದೆ ಅವರು ಆ ಒಂದು ಕಾರ್ಯಕ್ರಮಗಳಲ್ಲಿ ಮಾಡೋದಕ್ಕಾಗೋದಿಲ್ಲ ಅನ್ನೋದು ಒಂದು ತುಂಬಾ ಬೇಜಾರಾದಂಥ ವಿಷಯ. ಇವತ್ತು ಎಷ್ಟೋ ನನ್ನಂಥ ಹುಡುಗರುಗಳಿಗೆ ಅವರು ಪ್ರೇರಣೆ ಕೊಟ್ಟಂಥ ವ್ಯಕ್ತಿ ಅವರು. ಕೆಲವು ವಿಚಾರಗಳಲ್ಲಿ ನಾವು ಅವರನ್ನು ಹಿಂಬಾಲಕ್ಕೆ ಹಿಂಬಾಲಿಸ್ತಾ ಬಂದಂಥವ್ರು ನಾವು. ಬೆಂಗಳೂರಲ್ಲಿ ಇದ್ದಂಥವ್ರು ಇವತ್ತು ಇಲ್ಲಿ ಬಂದು ನಾವು ಒಂದು ಹಳ್ಳೀಲಿ ಒಂದು ವಾತಾವರಣದಲ್ಲಿ ಇದು ಮಾಡಬೇಕು ಅಂತಂತ ಇಂಥ ಅವ್ರಿಗೆ ಎಷ್ಟೋ ಜನಗಳ ಸ್ಫೂರ್ತಿ ನಮಗೆ ಆಗಿರುವಂಥದ್ದು. ನಾಗರಾಜಣ್ಣವರು ಇವತ್ತು ಏನು ಹದಿನೈದನೇ ತಾರೀಕು ಪೀಠಾಧಿಪತಿ ಆಗ್ತಿದ್ದಾರೆ. ಸಂತೋಷ ಆದಂಥ ಒಂದು ವಿಷಯ ಆಗಿದ್ರೂ ಇನ್ನೂ ಒಂದು ಸ್ವಲ್ಪ ದಿನಗಳು ಅವರು ಏನು ಡಿ ಸಿ ಆಗುವಂಥ ಒಂದು ಲಕ್ಷಣಗಳಿತ್ತು, ಅದು ಮಾಡ್ಬೋದಾಗಿತ್ತು ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
ನಮಗೆ ಅಂದರೆ ಪಾಪ ಇನ್ನೂ ತುಂಬ ದಿನ ಹೊಸ ಕೆಲಸ ಮಾಡ್ಕೊಂಡು ಸೋಷಿಯಲ್ ಕೆಲಸ ಮಾಡ್ಕಿದ್ರೆ ಚೆನ್ನಾಗಿರೋದು. ಹತ್ತಾರು ಜನಕ್ಕೆ ಅವರು ಏನೋ ವೈಯಕ್ತಿಕವಾಗಿ ಅವ್ರು ಹೋಗ್ತಾರೆ. ನಮ್ಮ ಗ್ರಾಮದ ಪರವಾಗಿ, ಮನ್ನೇನಹಳ್ಳಿ ಗ್ರಾಮದ ಪರವಾಗಿ ಎಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.